ಹಲೋ ಹಾಯ್, ಇವತ್ತು ನಾವು ಶಾವ್ಗೆ ಉಪ್ಪಿಟ್ಟು ಮಾಡ್ತೇವೆ. ಇದು ಮಷಿನ್ದಾನ ಶಾವ್ಗೆ ಇವು. ಈ ಶಾವ್ಗೆ ಉಪ್ಪಿಟ್ಟು ಹೆಂಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ, ನೋಡಿರಿ. ಈ ವಾಟೆಲೆ ಇಲ್ಲೊಂದು ವಾಟೆ ಹಾಕ್ಯಾನ. ಈಗ ಈ ವಾಟೆಲೆ ಎರಡು ವಾಟೆ ತೊಗೊಂಡಾನ ಶಾವ್ಗೆ ಉಪ್ಪಿಟ್ಟು ಮಾಡಕ್ಕೆ. ಇವನ್ನ ಇಲ್ಲಿ ಗ್ಯಾಸಿನ ಮ್ಯಾಗ ತೆವಿ ಇಟ್ಟನು. ಸ್ವಲ್ಪ ತೆವಿ ಇಟ್ಟು ಇವನ್ನ ಹುರಿಬೇಕು. ಎರಡು ವಾಟೆ ಅದಾವ ಇವು. ಎಣ್ಣೆ ಅದು ಹಚ್ಚಬಾರ್ದು, ಹಂಗೆ ಹುರಿಬೇಕು ಅದನ್ನು. ಶಾವ್ಗೆ ಉಪ್ಪಿಟ್ಟು ಮಾಡೋದು ಹೆಂಗೆ ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ, ನೋಡಿರಿ. ಇವನ್ ಸ್ವಲ್ಪ ಕೆಂಪಾಗೋ ಮಟ್ಟ ಹುರಿಬೇಕು ಈಗ ಇವನು. ಈಗ ಸ್ವಲ್ಪ ಕೆಂಪಾಗಿದಾವೆ ಇವು. ಇವನ್ನ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಾನು. ಮಷಿನ್ದಾಗ ಮಾಡಿರ್ತಾರೋ ಮತ್ತು ಒಳಗೆ ಒಣಗಿ ಹಾಕೋ ಮುಂದೆ ರೋಡ್ ಕಡೆದು ಹಾಕಿರ್ತಾರೋ ಇವನ್ನೆಲ್ಲ. ಅದಕ್ಕೆ ತೊಗೊಂಬಂದು ಇವನ್ನ ಸ್ವಚ್ಛಾಗಿ ತೊಳಿಬೇಕತ್ತರ ಏನು ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇವನ್ನ ಮೊದಲು ಕೆಂಪಾಗೋ ತನಕ ಹುರಿದೇವಿ. ಈಗ ಹುರಿದೇನೆ, ಈಗ ಸ್ವಲ್ಪ ಕೆಂಪಾಗಿ ಹುರಿದೆ ಅದನ್ನು. ಸ್ವಲ್ಪ ಹುರಿಬೇಕು ಅದನ್ನು. ಈಗ ಆಗೈತಿದ, ಬಂದ್ ಮಾಡ್ತೇನೆ. ಈಗ ಶಾವ್ಗೆ ಉಪ್ಪಿಟ್ಟು ಮಾಡಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇದು ಒಂದು ಉಳ್ಳಾಗಡ್ಡಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು. ಇಲ್ಲಿ ಗ್ಯಾಸಿನ ಮ್ಯಾಗ ಒಂದು ಚರ್ಗಿ ನೀರು ಕಾಯಕ್ಕೆ ಇಟ್ಟಿದ್ದನು. ಇವಕ್ಕೆ ಇದನ್ನು ಶಾವ್ಗೆ ಒಂದು ಹುರ್ಕೊಂಡೇನು ಒಂದು. ಈ ಕುದಿ ನೀರಾಗ ಇವನ್ನ ಹಾಕಿ ಒಂದು ಕುದಿ ಕುದಿಸಿ ಬಸಿಬೇಕು. ನೀರು ಕಾಯಕಿಟ್ಟೇನೆ ಈಗ. ನೀರು ಕುದಿಯಾಕತ್ತಾವ ಇವು. ಇವು ಶಾವ್ಗೆ ಹುರಿದು ಇಟ್ಕೊಂಡಿದ್ದು ಇವನ್ನ ಇದ್ರಾಗ ಕುದಿ ನೀರಾಗ ಹಾಕ್ತಾನೆ. ಒಂದು ಎರಡು ಕುದಿ ಕುದಿಸಿ ಬಸಿಬೇಕು ಇವನ್ನ. ಧೂಳದು ಇದ್ರೆಲ್ಲ ಹೊಕ್ಕತಿ. ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ ಬಸದ್ ಬಿಡೋದು. ಶಾವ್ಗೆ ಕುದ್ದು ಇವು. ಕುದ್ದವು. ಒಂದು ಚಾಣ್ಗ್ಯಾಗ ಬಸಿಬೇಕು ಇವನ್ನ.
ಒಂದು ಸ್ವಲ್ಪ ತಣ್ಣೀರು ಹಾಕ್ಬೇಕು ಇವಕ್ಕೆ, ಎಳೆ ಎಳೆ ಹತ್ತೋದಿಲ್ಲ. ಎಲ್ಲ ಸ್ವಚ್ಛ ಅದು ನೋಡಿ. ಕುದ್ದಾವ. 2 ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟೆನು. ಜೀರಿಗೆ ಎಣ್ಣೆ ಕಾದತ್ತೀಗ ಸಾಸ್ಮಿ, ಶೇಂಗಾ ಕಾಳು, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಉಳ್ಳಾಗಡ್ಡಿ, ಕರಿಬೇವು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉದ್ದಿನಬೇಳೆ, ಉದ್ದಿನ ಬ್ಯಾಳೆ ಸ್ವಲ್ಪ ಉಳ್ಳಾಗಡ್ಡಿ ಕರ್ದಿಂದ ಹಾಕಿರ್ತಾನೆ. ಮೊದ್ಲು ಹಾಕಿರ್ ಹೊತ್ತಾವ ಅಂತೇಳಿ ಉದ್ದಿನ ಬ್ಯಾಳೆ ಲಾಸ್ಟಿಗೆ ಹಾಕಿರ್ತಾನೆ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಒಂದು ಸ್ವಲ್ಪ ಕರ್ದಿಂದ ಉದ್ದಿನ ಬೇಳೆ ಹಾಕಿರ್ತಾನೆ. ಸಾಸ್ವೆ ಜೀರಿಗೆ ಜೋಡಿ ಹಾಕಿರ್ತಾನೆ, ಹಾಕಿರೋದಿಲ್ಲ, ಹಿಂದಾಡಿ ಹಾಕ್ತಾನೆ. ಆಮೇಲೆ ಈಗ ಒಂದು ಟೊಮೆಟೊನ ಒಂದು ಉಳ್ಳಾಗಡ್ಡಿ ಹಾಕಿದ್ದಾನೆ. ಈಗ ಒಂದು ಟೊಮೆಟೊನ ಹಾಕ್ತಾನೆ ನೋಡಿ, ಹಿಂಗೆ ಸಣ್ಣಗೆ ಹೆಂಚಿಟ್ಕೊಂಡು. ಚಲೋತ್ತಾಗಿ ಎಣ್ಣೆ ಬಾಡಿಸ್ಬೇಕು ಇದನ್ನು ಕೆಂಪಗಾಗೋ ಮಟ್ಟ. ಇವೆಲ್ಲ ಉಳ್ಳಾಗಡ್ಡಿ ಟೊಮೆಟೊನ ಫ್ರೈ ಆಗೈತಿ. ಇನ್ನು ಉಪ್ಪು ಹಾಕ್ಬೇಕು, ಒಂದು ಅರ್ಧ ಚಮಚೆ ಉಪ್ಪು ನೋಡ್ಕೊಂಡು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಸ್ವಲ್ಪ ಅರ್ಶಿನ ಪುಡಿ. ಎಣ್ಣೆಗೆಲ್ಲ ಫ್ರೈ ಆಗೈತಿ. ಈಗ ಶಾವಿಗೆ ಹಾಕ್ಕೋಬೇಕು ಇದಕ್ಕೆ. ಇವೆಲ್ಲ ಶಾವಿಗೆ ಹಾಕ್ಕೋಬೇಕು ಹಿಂಗೆ ಬಸದಿಟ್ಟದ್ದು ಎಲ್ಲ ಎಣ್ಣೆ ಫ್ರೈ ಮಾಡ್ಕೋಬೇಕು ಅದನ್ನು. ಶಾವಿಗೆ ಎಷ್ಟು ಉದುರು ಉದುರು ಆಗೈತಿ ನೋಡೋದು. ಹಿಂಗೆ ಶಾವಿಗೆ ಬಸದನ ಮಾಡ್ಬೇಕು. ಎಲ್ಲ ಏನಾರ ಮನ್ಯಾಗ ಮಾಡಿದ್ದು ಅಲ್ಲಿ ಶಾವಿಗೆ, ಇವು ಹೊರಗಡೆ ಮಷಿನ್ದಾಗ ಮಾಡಿರ್ತಾರೆ, ಧೂಳಿಗೆ ಎಲ್ಲಾರ ಒಣಗಿ ಹಾಕಿರ್ತಾರೆ. ಅವ್ನ ಧೂಳ ತೆಗಿಬೇಕಂದ್ರೆ ಹಿಂಗೆ ಕುದಿಸಿ ಬಸದ ಒಗ್ಗರಣೆ ಹಾಕ್ಕೋಬೇಕು. ಶಾವಿಗೆ ಉಪ್ಪಿಟ್ಟು ಮಾಡೋಕೆ, ಪಾಯಸ ಮಾಡೋಕೆ ಇದೇ ಟೈಪ್ ಮಾಡ್ಬೇಕು. ಈಗ ರೆಡಿ ಆಯ್ತಿದು ಶಾವಿಗೆ ಉಪ್ಪಿಟ್ಟು. ನೋಡಿರಿ ನೀವು ಮಾಡಿ ಹಿಂಗೆ. ಒಂದು ಸ್ವಲ್ಪ ಚಾಕಕ್ಕೂ ಸಕ್ಕರೆ ಹಾಕ್ಬೇಕು. ಇಷ್ಟು ಹಾಕಿದ್ದೇನೆ ಈಗ ಚಾಕಕ್ಕೂ ಸಕ್ಕರೆ. ನೋಡಿ ಎಷ್ಟು ಚಂದ ಆತಿದೆ ಈಗ ಶಾವಿಗೆ ಉಪ್ಪಿಟ್ಟು ರೆಡಿ ಆತಿದೆ. ಈ ಥರ ಮಾಡ್ಬೇಕು ಶಾವಿಗೆ ಉಪ್ಪಿಟ್ಟು. ಸ್ವಚ್ಛತಾ ಥರದಿಂದ ಹಿಂಗೆ ಮಾಡ್ಕೋಬೇಕು, ಕುದಿಸಿ ಬಸದು ಮಾಡ್ಕೋಬೇಕು.
ಶಾವಿಗೆ ಉಪ್ಪಿಟ್ಟು ರೆಡಿ ಆಯ್ತು ಈಗ. ಈಗ ರೆಡಿ ಆತಿದು ಶಾವಿಗೆ ಉಪ್ಪಿಟ್ಟು. ಈ ಥರ ಉದುರು ಉದುರು ನೋಡಿ, ಎಷ್ಟು ಉದುರು ಉದುರಾಗೈತಿ. ಮ್ಯಾಗ ತಣ್ಣೀರು ಹಾಕ್ಬೇಕು ಒಂದೀಟ. ಶಾವ್ಗೆ ಬಸದ ಸುರ್ತೇವಲ್ಲ, ಆಗ ಶಾವ್ಗೆ ಉಳ್ದಿರ್ತಾವೆ, ಅದಕ್ಕೆ ಬಸದಿಂದ ಒಂದು ಸ್ವಲ್ಪ ತಣ್ಣೀರು ಹಾಕ್ಬೇಕು. ಹಿಂಗೆ ಉದುರು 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 ಆಕ್ಕಾವು ಇವು. ಶಾವ್ಗೆ ಉಪ್ಪಿಟ್ಟಿಗೆ ರೆಡಿ ಆಯ್ತು. ನೀವು ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಭಾಳ ಟೇಸ್ಟ್ ಆಕತಿ ಇದು ಶಾವ್ಗೆ ಉಪ್ಪಿಟ್ಟು ಈ ಥರ ಮಾಡೋದ್ರಿಂದ. ಸರ್ವ್ ಮಾಡ್ತೇನೆ ಈಗ. ಈ ಶಾವ್ಗೆ ಉಪ್ಪಿಟ್ಟು ರೆಡಿ ಆತಿ. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಇದ್ರ ಜೋಡಿ ಇನ್ನೊಂದು ಏನಂತಂದ್ರೆ, ಇದ್ರ ಜೋಡಿ ಮೊನ್ನೆ ನಾವು 5 ದಿನ ಅಕ್ಕಿ ನೆನೆ ಇಟ್ಟು ಸಂಡ್ಗಿ ಮಾಡಿದ್ದು. ಈ ಥರ ಸಂಡ್ಗಿ ಆಗಿದಾವು. ಮೊದಲು ಅದನ್ನು ಒಂದೆರಡು ಕರ್ದು ನೋಡೀನಿ, ಭಾಳ ಪಳ್ಳಾಗಿದಾವು. ಮಾಡಿ ನೋಡ್ರಿ, ಅದು ಎಷ್ಟು ಹಿಡ್ರೆ ಕೈಯಾಗ ಮುರಿತಾವು. ಈ ಶಾವ್ಗೆ ಉಪ್ಪಿಟ್ಟಿನ ಜೋಡಿ ಇವನ್ ಸಂಡ್ಗಿನು ತಿನ್ಬೋದು. ಎಷ್ಟು ಪಳ್ಳಾಗಿದಾವ ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.